ನಮಸ್ಕಾರ, ನ್ಯೂಸ್ ಆಫ್ ಹಿಂದೂಸ್ತಾನ್ಗೆ ಸ್ವಾಗತ. ನಾನು ಭಾನಮ್ಮ. ನಗರದ ಖಾಸಗಿ ಹೋಟೆಲ್ ಒಂದರಲ್ಲಿ ಹಮ್ಮಿಕೊಂಡಿದ್ದ ಮಾಧ್ಯಮಗೋಷ್ಠಿಯಲ್ಲಿ ಅಡ್ವೋಕೇಟ್ LL Ustad ಮಾತನಾಡಿ, ಮುಂದಿನ ತಿಂಗಳು 4ನೇ ತಾರೀಕಿಗೆ ಸಾಯಂಕಾಲ 4 ಗಂಟೆಗೆ ಮೆರವಣಿಗೆ ಮೂಲಕ ಜಾಮಿದಿ ಮಸೀದಿಯಿಂದ ಪ್ರಾರಂಭವಾಗಿ ಬಡಿ ಕಮಾನ್, ಅತಾವುಲ್ಲಾ ಚೌಕ್, ಬಸ್ ಸ್ಟ್ಯಾಂಡ್, ಟಿಪ್ಪು ಸುಲ್ತಾನ್ ಚೌಕ್, ಬಸವೇಶ್ವರ್ ಚೌಕ್, ಅಂಜುಮನ್ನಿಂದ ಎಲ್ಲರ ಜೊತೆಗೆ ಕೂಡಿಕೊಂಡು ಮತ್ತೆ ಮರಳಿ ಬಸವೇಶ್ವರ್ ವೃತ್ತದಿಂದ ಅಂಬೇಡ್ಕರ್ ಸರ್ಕಲ್ ಮಾರ್ಗವಾಗಿ ಆಜಾರ್ಗೆ ತಲುಪುವುದು. ಈ ದೆಸೆಯಲ್ಲಿ ನಾನು ವಿಶೇಷವಾಗಿ ವಿಜಯಪುರದ ಶಹರದವರಿಗೆ, ಕೇವಲ ಮುಸ್ಲಿಮರಿಗಷ್ಟೇ ಅಲ್ಲ, ಎಲ್ಲಾ ಧರ್ಮ ಬಾಂಧವರಿಗೆ, ಹಿಂದೂ ಸಮಾಜದವರಿಗೆ ನಾವೆಲ್ಲರೂ ಕೂಡಿಕೊಂಡು ಈ ಹಜರತ್ ಮೊಹಮ್ಮದ್ ಪೈಗಂಬರ್ ರವರ 1500ನೇ ಜಯಂತ್ಯೋತ್ಸವ ಆಚರಣೆ ಮಾಡಲಿಕ್ಕೆ ಹೊರಟಿದ್ದೇವೆ. ಸುಮಾರು ವರ್ಷಗಳಿಂದ ಈ ಆಚರಣೆ ಮಾಡುತ್ತಿದ್ದೇವೆ, ಆದರೆ ಈ ಬಾರಿ ವಿಶೇಷವಾಗಿ ಆಚರಿಸುತ್ತಿರುವುದಾಗಿ ತಿಳಿಸಿದ್ರು.
ಇವತ್ತಿನ ಈ ಶುಭ ದಿನದಂದು
ये सिर्फ और सिर्फ हुजूर के मोहब्बत में और उनके चाहने वालों की जानिब से उनकी मोहब्बत में, जो कि बीजापुर में ऐतिहासिक मुँह मुबारक है, तो यहाँ है और हजरत बाल में है, ऑथेंटिक है।
ಮುಂಜಾನೆ ಸಂದರ್ಭದಲ್ಲಿ ಇಲ್ಲಿ ನಾವು ನೆರೆದಿದ್ದು
तो इसकी ज़ियारत सिर्फ और सिर्फ संदल शरीफ के दिन असर से लेकर मगरिब से लेकर सुबह नमाज तक सिर्फ होती है।
ಮುಂದಿನ ತಿಂಗಳ 4ನೇ ತಾರೀಕಿಗೆ ಸಾಯಂಕಾಲ 4 ಗಂಟೆಯಿಂದ
तो इस मुँह मुबारक की ज़ियारत में भी तमाम लोग शामिल होकर सवाब दारैन हासिल करें।
ಮೆರವಣಿಗೆ ಮುಖಾಂತರ ಜಾಮೆ ಮಸೀದಿ, ಬಡಿ ಕಮಾನ್, ಅತಾವುಲ್ಲಾ ಚೌಕ್, ಬಸ್ ಸ್ಟ್ಯಾಂಡ್, ಟಿಪ್ಪು ಸುಲ್ತಾನ್ ಚೌಕ್, ಬಸವೇಶ್ವರ ಚೌಕ್ ಲಿಂದ ಅಂಜುಮನ್ಲಿಂದ ಗಂಧವನ್ನು ಅವ್ರ ಜೊತೆಯಲ್ಲಿ ಕೂಡಿಕೊಂಡು ಮತ್ತೆ ತಿರುಗಿ ಬಸವೇಶ್ವರ ಚೌಕದಿಂದ ಅಂಬೇಡ್ಕರ್ ಸರ್ಕಲ್ನಿಂದ ಸೀದಾ ಆಸಾರ್ಗೆ ತಲುಪಲಾಗುವುದು.
इस संदल की रैली हर साल आपके अंजुमन से होती है। तो अंजुमन के साथ साथ हम लोग MMDC उनके साथ जुड़ते हुए हम लोग भी इस संदल की रैली जो मिलाद की रैली है उसे यहाँ बीजापुर में खास तौर पर संदल शरीफ की रैली आसार का संदल से मनाया जाता है। ये 4 तारीख को 4 बजे हकीम चौक।
ಈ ದಿಶೆಯಲ್ಲಿ ನಾನು ವಿಶೇಷವಾಗಿ ಬಿಜಾಪುರ ಶಹರದವರಿಗೆ, ಬರೀ ಮುಸಲ್ಮಾನರಿಗೆ ಅಷ್ಟೇ ಅಲ್ಲ, ಎಲ್ಲ ಧರ್ಮ ಬಾಂಧವರಿಗೆ, ಹಿಂದುಳಿದವರಿಗೆ, ಹಿಂದೂ ಸಮಾಜದವರಿಗೆ, ಕ್ರಿಶ್ಚಿಯನ್ಗೆ, ಎಲ್ಲ ಆ ಜಾತಿ ಈ ಜಾತಿ ಅಲ್ಲದೆ ನಾವೆಲ್ಲರೂ ಕೂಡಿಕೊಂಡು ಈ ಹಜರತ್ ಮೊಹಮ್ಮದ್ ಪೈಗಂಬರವರ 1500 ಜಯಂತ್ಯೋತ್ಸವ ಆಚರಣೆ ಮಾಡಲಿಕ್ಕೆ ಹೊರಟಿದ್ದೇವೆ. ಯಾಕಂದರೆ ಈ ದಿನ, ಯಾಕಂದರೆ ಇದೊಂದು ಸುಮಾರು ಕಾಲದಿಂದ ಈ ಮೊಹಮ್ಮದ್ ಪೈಗಂಬರವರ ದಿನಾಚರಣೆ ಮಾಡ್ತಾ ಬಂದಿದ್ದೇವೆ. ಆದರೆ ಈ ಸಲ ವಿಶೇಷವಾಗಿ 1500 ಮೊಹಮ್ಮದ್ ಪೈಗಂಬರವರ ಜಯಂತ್ಯೋತ್ಸವ ಆಚರಣೆಗೋಸ್ಕರ ನಾವು ಅವರಿವರು ಅಲ್ಲದೆ ಎಲ್ಲರೂ ಜೊತೆಯಲ್ಲಿ ಕೂಡಿಕೊಂಡು ನಾವು ಈ ಜಯಂತ್ಯೋತ್ಸವ ಆಚರಣೆ ಮಾಡಲಿಕ್ಕೆ ಹೊರಟಿದ್ದೇವೆ. ಈ ದಿಶೆಯಲ್ಲಿ ನಾನು ಈ ಬಿಜಾಪುರ ಶಹರದವರಿಗೆ ವಿನಂತಿಸಿಕೊಳ್ಳುತ್ತೇವೆ, ಈ ಆಚರಣೆಯಲ್ಲಿ ಯಾವ ಥರದ್ದು DJ, ಕುಣಿತ ಕುಡಿತ ಏನೂ ಇರುವುದಿಲ್ಲ. ಎಲ್ಲರೂ ಸ್ವಚ್ಛತೆ ಕಾಪಾಡಿಕೊಂಡು ಬಿಳಿ ಬಟ್ಟೆಯನ್ನು ಧರಿಸಿ ಬಹಳ ಸ್ವಚ್ಛತೆಯಿಂದ, ಸ್ವಚ್ಛ ಮನಸ್ಸಿನಿಂದ ನಾತ್ ಶರೀಫ ಮತ್ತು ದರು ಶರೀಫ ಮುಖಾಂತರ ಹೇಳ್ತಾ ನಾವು ಮೆರವಣಿಗೆ ಸಂದಲ್ ಶರೀಫನ್ನು ಆಸಾರಕ್ಕೆ ತೆರಳುತ್ತೇವೆ. ದಯವಿಟ್ಟು ಈ ದಿಶೆಯಲ್ಲಿ ನಾನು ಬಿಜಾಪುರ ಶಹರದವರಿಗೆ, ಎಲ್ಲರಿಗೆ, ಎಲ್ಲ ಬಾಂಧವರಿಗೆ, ಅಕ್ಕ ತಾಯಂದರಿಗೆ ವಿನಂತಿಸುತ್ತೇವೆ. ಯಾಕಂದರೆ ಈ ವಿಶೇಷವಾಗಿ ಯಾಕಂದರೆ ಇದರಲ್ಲಿ DJ ಇರೋದಿಲ್ಲ, ಕುಣಿತ ಇರೋದಿಲ್ಲ, ಕುಡಿದವರಿಗೆ ಪ್ರವೇಶವಿಲ್ಲ ಮತ್ತು ಯಾವ ಥರದ ದಾಂಧಿ ಆಗ್ತಕ್ಕದ್ದಲ್ಲ. ಯಾಕಂದರೆ ಇದೊಂದು ಪವಿತ್ರವಾದಂಥ ಸಂದೇಶ ಅದ. ಬರೀ ಬಿಜಾಪುರ ಶಹರಿಗೆ ಅಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಇದು ಮೊಹಮ್ಮದ್ ಪೈಗಂಬರ್ ಸಂದೇಶ ತಲುಪಬೇಕಾಗಿದೆ. ಮತ್ತು ಈ ಪರಂಪರೆ ನಡೀತಾ ಬಂದಿದೆ ಮತ್ತು ನಾವು ಮಾಡ್ತಾ ಬಂದಿದ್ದೇವೆ. ದಯವಿಟ್ಟು ಇವತ್ತಿನ ದಿವಸ ನಾವು ಇಡೀ ವಿಶ್ವಕ್ಕೆ ಒಂದು ಮಾದರಿಯವಾಗಿ ಇದನ್ನು ಕೊಡಬೇಕಾಗಿದೆ. ಯಾಕಂದರೆ ಬರೀ ಮುಸಲ್ಮಾನರು ಬರೀ ನಮಾಜಿ ಮತ್ತು ರೋಜಾ ಮಾಡಿದರೆ ಅವರು ಮುಸಲ್ಮಾನರಲ್ಲ. ಅವ್ರ ಸ್ವಚ್ಛತೆ, ಪ್ರಾಮಾಣಿಕತೆ ಮತ್ತು ನೈತಿಕತೆ ಇವೆಲ್ಲ ಗುಣಗಳು ಅವನಲ್ಲಿ ಇರಬೇಕು. ಅಂದ್ರೆ ಸಹಿತ ಅವ ಮುಸಲ್ಮಾನ. ಈ ಸಂದೇಶ ಎಲ್ಲರಿಗೂ ತಲುಪಬೇಕು. ಯಾಕಂದರೆ ನಾವು ಗಣಪತಿ ಮತ್ತು ಉಳಿದ ಹಬ್ಬಗಳನ್ನ ನೋಡ್ಕೋತೀವಿ. ನಾವು ಎಲ್ಲ ನಮ್ಮ ಯುವ ಪೀಳಿಗೆಗಳು ಕುಡಿದು ಮಜಲ್ನಲ್ಲಿ DJ ಹಚ್ಚಿ ಕುಣಿದು ಮತ್ತು ಬಹಳಷ್ಟು ದುರ್ಘಟನೆಯೂ ಆಗ್ತಾವೆ. ಇವು ಆಗ್ತಕ್ಕದ್ದಲ್ಲ. ಅವ್ರು ಕುಣಿತ ಅಂತೇಳಿ ನಾವು ಕುಣಿಬಾರ್ದು ಅಂತೇಳಿ ದಯವಿಟ್ಟು ತಮ್ಮ ಈ ವಿಶೇಷವಾಗಿ ಮುಸಲ್ಮಾನ್ ಸಮಾಜದ ಯುವಕರಿಗೆ, ಪೀಳಿಗೆಗೆ ನಾನು ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇವೆ.
ಮೆರವಣಿಗೆ ಒಂದೇ ಅದು. ಇದ್ರ ನಾವು ಎಲ್ಲರೂ ನಮ್ಮ ತತ್ವ ಸಿದ್ಧಾಂತಗಳು ಒಂದೇ. ನಾವು ಸಾರೋದು ಪ್ರವಾದಿಯವರ ತತ್ವ, ಪ್ರವಾದಿಯವರ ತತ್ವದ ಮೇಲೆ ನಡೆದು, ಅವ್ರ ಪ್ರವಾದಿಯವರ ತತ್ವದ ಮೇಲೆ ನಡೆದು. ಇದರಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ವ್ಯತ್ಯಾಸ ಅಂತೂ ಇಲ್ವೇ ಇಲ್ಲ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ NEWS OF HINDUSTHAN.